ನಿನ್ನ ಸಂಕಲ್ಪ ಶಕ್ತಿಯನ್ನು ಪ್ರತಿದಿನವೂ ಸತ್ಕಾರ್ಯಗಳಿಗೆ ಉಪಯೋಗಿಸು. ಭಗವತ್ ಸಂಕಲ್ಪವು ನೆರವೇರಬಹುದಾದ ರೀತಿಯಲ್ಲಿ, ಅಂದರೆ ಜಗದಭ್ಯುದಯದ ಮಾರ್ಗದಲ್ಲಿ ನಿನ್ನ ಶಕ್ತಿಯನ್ನು ವಿನಿಯೋಗಿಸು. ನಿನಗೆ ತಿಳಿದ ಹಾಗೆ ದುಃಖದಲ್ಲಿರುವವರು, ಕಷ್ಟಪಡುವವರು, ಸಹಾಯವು ಯಾರಿಗೆ ಬೇಕು ಎಂಬುದನ್ನು ಪ್ರತಿದಿನವೂ ಯೋಚಿಸು. ಅಂತಹವರ ಮೇಲೆ ನಿನ್ನ ಪ್ರೇಮ ಸಂಕಲ್ಪವನ್ನು ವರ್ಷಿಸು. ಗರ್ವಭಾವದಿಂದ ನಿನ್ನ ಮನಸ್ಸನ್ನು ಹಿಂದಕ್ಕೆ ಸೆಳೆದುಕೋ, ಏಕೆಂದರೆ ಗರ್ವವು ಅಜ್ಞಾನದಿಂದ ಉಂಟಾದುದು. ತಿಳಿಯದ ಮನುಷ್ಯನು ತಾನು ದೊಡ್ಡವನು, ತಾನು ಮಹತ್ಕಾರ್ಯವನ್ನು ಮಾಡಿರುವವನೆಂದು ಯೋಚಿಸುತ್ತಾನೆ. ತಿಳಿದವನಾದರೂ ದೇವರು ಮಾತ್ರ ದೊಡ್ಡವನೆಂತಲೂ ಎಲ್ಲ.